ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗ ಮಧು ಮಡಿವಾಳ್ ಮಾತಾಡ್ತಾ ಇರೋದು. ನೀವು ನೋಡಿರ್ಬೋದು ಕಳೆದ ವಿಡಿಯೋ ಮಾನ್ವಿಯಲ್ಲಿ ಶ್ರೀ ಡಾಕ್ಟರ್ ಶ್ರೀ ಬಸವಮಾಚಿದೇವ ಮಹಾಸ್ವಾಮೀಜಿ ಅವರಿಗೆ ನವಧಾನ್ಯಗಳಿಂದ ತುಲಾಭಾರ ಆಗುತ್ತೆ. ಅದು ನೀವು ವಿಡಿಯೋ ಪೂರ್ತಿಯಾಗಿ ನೋಡಿದ್ದೀರಾ ಅನ್ಕೊಂತೀನಿ. ನೋಡಿಲ್ಲ ಅಂದರೆ ನಮ್ಮ ಚಾನಲಲ್ಲಿ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ. M M Deva YouTube channel ಹಾಗೂ ಫೇಸ್ಬುಕ್ ಪೇಜಲ್ಲಿ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ. ನಾ ಅದನ್ನ ಮುಗಿಸ್ಕೊಂಡು, ಆ ಕಾರ್ಯಕ್ರಮ ಮುಗಿಸ್ಕೊಂಡು ನಾವು ಡೈರೆಕ್ಟಾಗಿ ಬಂದಿದ್ದು ಶ್ರೀಮಠಕ್ಕೆ. ನಮ್ಮೆಲ್ಲರ ಅಚ್ಚುಮೆಚ್ಚಿನ ಜಾಗ ಅಂದರೆ ಮಡಿವಾಳ ಮಾಚಿದೇವರ ಗುರುಪೀಠ ಚಿತ್ರದುರ್ಗದಲ್ಲಿದೆ, ನಿಮಗೆಲ್ಲ ಗೊತ್ತಿರ್ಬೋದು. ಸ್ನೇಹಿತರೆ, ಗುರುಪೀಠ ಈಗ ತುಂಬ ಬದಲಾವಣೆಯಾಗಿದೆ. ಈ ಬದಲಾವಣೆಗೆ ಕಾರ್ಯಕರ್ತರಾದಂಥ ನಮ್ಮ ಶ್ರೀ ಗುರುಗಳಿಗೆ ಅಂದರೆ ಡಾಕ್ಟರ್ ಶ್ರೀ ಬಸವ ಮಾಚಿದೇವ ಮಹಾಸ್ವಾಮೀಜಿಯವರಿಗೆ ಕೃತಜ್ಞತೆ ಅರ್ಪಿಸುತ್ತಾ, ಸ್ನೇಹಿತರೆ, ಈ ಕೃತಜ್ಞತೆ ಅರ್ಪಿಸೋದು ಸಾಲದು. ಯಾಕೆ ಅಂದರೆ ನಾನೊಂದು ಇನ್ಸಿಡೆಂಟ್ ಹೇಳ್ತೀನಿ. ಇತ್ತೀಚೆಗಷ್ಟೇ ಮಾನ್ವಿಯಲ್ಲಿ ಡಾಕ್ಟರ್ ಶ್ರೀ ಬಸವ ಮಾಚಿದೇವ ಮಹಾಸ್ವಾಮೀಜಿ ಅವರಿಗೆ ನವಧಾನ್ಯಗಳಿಂದ ತುಲಾಭಾರ ಆಗುತ್ತೆ. ಸ್ನೇಹಿತರೆ, ನನಗೆ ಫಸ್ಟ್ ಕಾಲ್ ಬಂದಿದ್ದು ಮಾನ್ವಿ ಅವ್ರ ಕಡೆಯಿಂದ ಯಾವ ಥರ ಅಂದರೆ, ದುಡ್ಡಿನಲ್ಲಿ ಅವರಿಗೆ ತುಲಾಭಾರ ಮಾಡಬೇಕು ಅಂತ. ಅಂದರೆ ಕಾಯಿನ್ಸಲ್ಲಿ ಏನು ನಾವು ಚಿಲ್ಲರೆ ಕಾಸಲ್ಲಿ ತುಲಾಭಾರ ಮಾಡಬೇಕು ಅಂದ್ಕೊಂಡಿದ್ದೀವಿ, ದಯವಿಟ್ಟು ನಮಗೆ ಸಹಕರಿಸಿ ಬಸವ ಮಾಚಿದೇವ ಮಹಾಸ್ವಾಮೀಜಿಯವರನ್ನು ಸಂಪರ್ಕಿಸಬೇಕು ಅಂತ ಕೇಳಿದಾಗ ನನಗೆ ಫಸ್ಟು ಇನ್ಸಿಡೆಂಟ್ ಹೇಳಿದ್ದು ಅವರು ಈ ಥರ. ಅದಾದಮೇಲೆ ಅವರು ಬಸವ ಮಾಚಿದೇವ ಮಹಾಸ್ವಾಮೀಜಿಯವ್ರನ್ನ ಏನು ಮಠದಲ್ಲಿ ಭೇಟಿಯಾಗಿ ಈ ಥರ ಅಂತ ಹೇಳ್ತಾರೆ. ಆಗ ನಮ್ಮ ನಮ್ಮೆಲ್ಲರ ಪ್ರೀತಿಯ ಶ್ರೀಗಳು ಹೇಳಿದ್ದು ಒಂದೇ ಮಾತು ಅವರಿಗೆ, ಏನು ಅಂತ ಅಂದರೆ, ದಯವಿಟ್ಟು ಯಾವುದೇ ಥರ ದುಡ್ಡಿನಲ್ಲಿ ತುಲಾಭಾರ ಮಾಡಬೇಡಿ, ದುಡ್ಡು ಎಲ್ಲಿ ಖರ್ಚಾಗುತ್ತಂತ ಗೊತ್ತಾಗಲ್ಲ. ಸೊ ನೀವು ಮಾಡೋದಾದ್ರೆ ನವಧಾನ್ಯಗಳಿಂದ ಮಾಡಿ, ನವಧಾನ್ಯಗಳಲ್ಲಿ ಮಾಡಿದ್ರೆ ಮಠಕ್ಕೆ ಬರೋರು ಒಂದೊತ್ತು ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ. ಈ ಒಂದು ಅದ್ಭುತವಾದ ಮಾತು ಯಾರ ಬಾಯಲ್ಲಿ ಬರೋಕ್ ಸಾಧ್ಯ? ನನಗಂತೂ ತುಂಬ ಖುಷಿಯಾಗಿದೆ, ನೀವು ಖುಷಿ ಪಟ್ಟಿದ್ದೀರಾ ಅಂತ ತಿಳ್ಕೊತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ.
ನಿಜವಾಗ್ಲೂ ಆ ಟೈಮಲ್ಲಿ ಏನೂ ಇರಲಿಲ್ಲ, ಖಾಲಿ ಬೀಡು. ಹ್ಞೂ ಇವತ್ತು ನೋಡಿ ಇಲ್ಲಿ ಮಾಚಿದೇವ್ರ ದೇವಸ್ಥಾನ ಇದೆ, ಹೋಗೋಣ ಒಳಗಡೆ. ಬುದ್ಧಿಯವರು ಇರೋಂಥ ಜಾಗ ಇದು. ಬುದ್ಧಿಯವರು ಮೇಲ್ಗಡೆ ಆಫೀಸಲ್ಲಿ ಸಿಗ್ತಾರೆ ನಿಮ್ಗೆ, ಅಪ್ಪಾಜಿಯವರು ಮೇಲ್ಗಡೆ ಸಿಗ್ತಾರೆ ನಿಮಗೆ. ಪ್ರತಿ ತಿಂಗಳಲ್ಲಿ ಅಮಾವಾಸ್ಯೆ ಪೌರ್ಣಮಿಗೆ ಅವರು ಇಲ್ಲಿರ್ತಾರೆ, ನಿಮ್ಗೆ ಸಿಗ್ತಾರೆ. ಮಹಾಸಂಸ್ಥಾನ ಮಠ ಚಿತ್ರದುರ್ಗ.
ನಾವೀಗ ಆಧ್ಯಾತ್ಮಿಕ ಮಂದಿರ, ಆಧ್ಯಾತ್ಮಿಕ ಆಧ್ಯಾತ್ಮಕ ನೇರಳೆ ಹಣ್ಣು ಗಿಡ ಗಿಡ ನೋಡಿ, ಹತ್ತಿ ಹಣ್ಣು ಗಿಡ. ಮಾಚಿ ದೇವರ ದೇವಸ್ಥಾನ, ಗುರುದೇವ ಇದರಲ್ಲಿ. ಓಂ ಶ್ರೀ ಗುರು ಬಸವ ಮಾಚಿ ದೇವಲಿಂಗಾಯ ನಮಃ. ಈಗ ಮೇಲ್ಗಡೆ ಹಾಸ್ಟೆಲ್ ತೋರಿಸ್ತೀನಿ ನೋಡಿ. ನಮ್ಮ ಸಮುದಾಯದವ್ರು ಯಾರಾದರೂ ಬಂದ್ರು ಆರಾಮಾಗಿ ಕೂತ್ಕೊಂಡು ಅವರು ಬೇಕಾದ್ರೆ ಆರಾಮಾಗಿ ವಾತಾವರಣ ಸೌದ್ಕೊಂಡು ಹೋಗ್ಬೋದು. ಮಲ್ಲಿಗೆಮ್ಮ ಸಮುದಾಯ ಭವನ. ಇದು ಸಮುದಾಯ ಭವನ ನೋಡ್ರಿ. ನಿಮಗೆ ಪೂರ್ತಿಯಾದ ಅಡ್ರೆಸ್ ಕೊಡ್ತೀನಿ ನೋಡಿ. ಮಡಿವಾಳ ರಾಷ್ಟ್ರೀಯ ಹೆದ್ದಾರಿ ನಂಬರ್ ನಾಲ್ಕು, ದಾವಣಗೆರೆ ರಸ್ತೆ, ಚಿತ್ರದುರ್ಗ. ಅಂದರೆ ಟುವರ್ಡ್ಸು ನೀವು ಯಾವುದು ಚಿತ್ರದುರ್ಗದಿಂದ ಟುವರ್ಡ್ಸ್ ದಾವಣಗೆರೆ ಹೋಗ್ತಾರಂಥದ್ದು ಇದು. ಇದು ಫೋರ್ ಎನ್ ಎಚ್ ಫೋರ್, ಇದು ಎನ್ ಎಚ್ ಫೋರ್ ರೋಡ್ ಪಕ್ಕನೇ ಇದೆ ನಮ್ಮ ಮಡಿವಾಳರ ಮಠ, ಮಡಿವಾಳರ ಗುರುಪೀಠ. ಎಷ್ಟು ಡೆವಲಪ್ಮೆಂಟ್ ಆಗಿದೆ ನೋಡಿ. ಎಲ್ಲರೂ ಕೇಳ್ತಿದ್ದಾರಲ್ಲ ಮಠ ಏನು ಮಾಡಿದೆ ಏನು ಮಾಡಿದೆ ಅಂತ. ಈಗ ಮಕ್ಕಳು ಮಠದಲ್ಲಿ ಮಕ್ಕಳು ವಿದ್ಯಾಭ್ಯಾಸನೂ ಮಾಡ್ತಾ ಇದ್ದಾರೆ. ಇದೆಲ್ಲ ರೂಮ್ಗಳು ಹುಡುಗರು. ಓಯ್, ಶಿಕ್ಷಕರ ಕೊಠಡಿ ಕುವೆಂಪು. ಓ ಮೈ ಗಾಡ್. ಆರನೇ ತರಗತಿ, ಏಳನೇ ತರಗತಿ ಪ್ರಾಂಶುಪಾಲರ ಕಾರ್ಯಾಲಯ.
ರೂಮ್ಗಳು ಇದು ಆ್ಯಕ್ಚುಲಿ ದೊಡ್ಡದಾಗಿದೆ ಇದು, ಓಕೆನಾ? ಅಲ್ಲಿಂದ ಅಲ್ಲಿ ಗಂಟ ಇದೆ. ನಾನು ಯಾವಾಗ ನೋಡಿದ್ದೀನಿ ಅಂದರೆ ಇದು ಆಚೆ ಸರಿ ಅಡುಗೆ ಎಲ್ಲ ಮಾಡ್ಸಿದ್ವಲ್ಲ, ಸೊ ಆ ಟೈಮಲ್ಲಿ ಓಪನ್ ಇಲ್ಲ, ಇಲ್ಲಾಂದರೆ ತೋರಿಸ್ತೀರಿ. ಬಟ್ ತುಂಬ ದೊಡ್ಡದಾಗಿದೆ. ಅಲ್ಲಿಂದ ಇಲ್ಲಿ ಗಂಟ ಇದೆ. ಆ ಕಡೆನೂ ಎಲ್ಲ ಕಾಂಕ್ರೀಟ್ ಎಲ್ಲ ಹಾಕ್ಬಿಟ್ಟು ನೋಡಿ, ಅಲ್ಲಿ ವಾಶ್ರೂಮ್ ಮಾಡಿದ್ದಾರೆ, ಪಬ್ಲಿಕ್ ವಾಟರ್, ಪಬ್ಲಿಕ್ ಟಾಯ್ಲೆಟ್ ಬಂದ ಬಂದವ್ರಿಗೆಲ್ಲ. ಈ ಕಡೆನೂ ಇತ್ತಪ್ಪ ಇಲ್ಲಿ, ಇಲ್ಲಿ ಮಕ್ಕಳಿಗೆಲ್ಲ ಪಬ್ಲಿಕ್ ಟಾಯ್ಲೆಟ್ ಎಲ್ಲ ಮಾಡಿದ್ರು. ಇಲ್ಲೊಬ್ರು ನೋಡ್ಕೊಂಡಿರ್ತಾರೆ. ಐ ನಡಿ ಬರ್ಬೇಡ, ಹೊಡೆದಾಕ್ಬಿಡ್ತೀನಿ ಸುಮ್ಮನೆ ಹೋಗು. ಕಾಂಕ್ರೀಟ್ ಹಾಕಿದ್ದಾರೆ ನೋಡಿ. ಆ್ಯಕ್ಚುಲಿ ಲಾಸ್ಟಲ್ಲಿ ಇಲ್ಲೇನು ಹಾಕಿರಲಿಲ್ಲ ಕಾಂಕ್ರೀಟ್, ಈಗೆಲ್ಲ ಕಾಂಕ್ರೀಟ್ ಎಲ್ಲ ಹಾಕಿ ಫುಲ್ಲು ಫ್ಲೋರ್ ಮಾಡಿದ್ದಾರೆ. ಅಮ್ಮ ಚೆನ್ನಾಗಿದ್ದೀರಾ? ಹಾಂ ಚೆನ್ನಾಗಿದ್ದೀವಮ್ಮ, ಈಗಷ್ಟೇ ಬಂದ್ವಿ. ನಾನು, ಅಪ್ಪಾಜಿ, ಡ್ರೈವರು, ಮೂರು ಜನ. ಈಗ ಹೊಡ್ತೀವಿ ಮತ್ತೀಗ ಬೆಂಗಳೂರು ಬೆಂಗಳೂರು ಹೊಡ್ತೀವಿ ಹೊಡ್ತೀವಿ ಈಗ. ಹಾಂ ಹಾಂ ಏನು ಬೇಡ ಏನು ಬೇಡ. ಹಾಂ ಅದು ಅದು ಗೊತ್ತಿಲ್ಲ, ಅಪ್ಪಾಜಿನ ಕೇಳಬೇಕು. ವಿಶಾಲವಾಗಿದೆ ಗುರು. ಏನಾದರೂ ಕಾರ್ಯಕ್ರಮ ಆಯಿತು ಅಂದರೆ ಸಮುದಾಯ ಭವನ ಇಲ್ಲಿದೆ. ಸಮುದಾಯದವ್ರ ಭವನದಲ್ಲಿ ಕುತ್ಕೊಂಡು ಏನು ಬೇಕಾದ್ರೂ ಕಾರ್ಯಕ್ರಮ ಮಾಡ್ಬೋದು. ಇಲ್ಲಿ ಕಾರ್ಯಕ್ರಮ ಮಾಡಿದಾಗೆಲ್ಲ ಇಲ್ಲೇ ಆಗೋದು. ಇದಿಷ್ಟು ಮಡಿವಾಳರ ಗುರುಪೀಠದ ಒಂದು ಚಿತ್ರ ಚಿತ್ರಣ. ಇಷ್ಟ ಆಗಿದೆ ಅನ್ಕೊತೀನಿ. ವಿಡಿಯೋಗೆ ಲೈಕ್ ಮಾಡಿ, ಸಮುದಾಯದ ಬಂಧುಗಳಿಗೆ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡೋ ಅಂಥ ಸಮಯ ಬಂತು. ಬಾಯ್ ಬಾಯ್.
ನೋಡಿ ಇಲ್ಲಿ ಹಾಕಿದ್ದಾರೆ ದಾನಿಗಳು ಶ್ರೀಮತಿ ಜಯಲಕ್ಷ್ಮಿ ಜಯಲಕ್ಷ್ಮಿ ಎಂ ಕೆ ಹನುಮಂತಪ್ಪ. ಇಲ್ಲಿ ಹೊಸಪೇಟೆ ಅಂತ ಹಾಕಿದ್ದಾರೆ. ಈ ಕಡೆ ಬಂದು ಡೇಟ್ ಹಾಕಿದ್ದಾರೆ ಆರು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು. ಇದನ್ನು ಉದ್ಘಾಟನೆ ಟೈಮಲ್ಲಿ ಈ ದ್ವಾರ ಬಾಗಿಲು ಏನಿದೆಯಲ್ಲ, ಇದು ಉದ್ಘಾಟನೆ ಟೈಮಲ್ಲಿ ನಮ್ಮ ಆಗಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಸಾಹೇಬರು ಸಹ ಬಂದಿದ್ದರು. ಸೊ ಆ ಟೈಮಲ್ಲಿ ಕಾಯಕ ಜನೋತ್ಸವಕ್ಕೆ ಮಾಚಿದೇವ ಪ್ರಶಸ್ತಿ ನಮ್ಮ ಬಿ ಎಸ್ ಯಡಿಯೂರಪ್ಪ ಸಾಹೇಬರು ಕೊಟ್ಟಿದ್ರು. ಎಷ್ಟು ಚೆನ್ನಾಗಿದೆ ನೋಡಿ ದ್ವಾರ ಬಾಗಿಲು. ಇದು ಹೈವೇ, ಹೈವೇ ಪಕ್ಕದಲ್ಲೇ ನಮ್ಮ ಮಡಿವಾಳ ಮಹಾಸಂಸ್ಥಾನ ಮಠ ಇರುವಂಥದ್ದು. ಮೇಲ್ಗಡೆ ನೋಡಿದ್ರೆ ನೀವು ಈ ಕಡೆ ಮೇಲ್ಗಡೆ ಜಗದ್ಗುರು ಶ್ರೀ ಮಾಚಿದೇವ ಮಹಾಸಂಸ್ಥಾನ ಮಠ ಚಿತ್ರದುರ್ಗ, ಶ್ರೀಮತಿ ಎಂ ನಿಂಗಮ್ಮ ಕನಕಜ್ಜಪ್ಪ ಅಂದ್ರೆ ನಮ್ಮ ಹನುಮಂತಪ್ಪಣ್ಣವ್ರು ಇರ್ತಾರಲ್ಲ ಅವರ ಮಮ್ಮಿ ಡ್ಯಾಡಿ ಅಂತ ಅವರು. ನಿಜವಾಗ್ಲೂ ಎಂ ಕೆ ಹನುಮಂತಪ್ಪ ಅವರು ಕಟ್ಸಿರುವಂಥ ದ್ವಾರ ಬಾಗಿಲು. ನಿಜವಾಗ್ಲೂ ಆ ಟೈಮಲ್ಲಿ ಏನೂ ಇರಲಿಲ್ಲ, ಖಾಲಿ ಬೀಡು. ಹ್ಮ್ ಇವತ್ತು ನೋಡಿ.